ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಸಮಾಜ ಯಾವ ದಿಕ್ಕಿನೆಡೆಗೆ ಸಾಗ್ತಿದೆ ಅನ್ನೋದು ಅರ್ಥ ಆಗ್ತಿಲ್ಲ. ಇತ್ತೀಚೆಗಂತೂ ಸಾಲು ಸಾಲು ಭೀಕರ ಭಯಾನಕ ಘಟನೆಗೆ ಈ ಸಮಾಜ ಸಾಕ್ಷಿ ಆಗ್ತಾ ಇದೆ. ಪ್ರತಿದಿನ ಒಂದಲ್ಲ ಒಂದು ಇಂತಹ ಸುದ್ದಿಯನ್ನ ನಾವೆಲ್ಲರೂ ಕೂಡ ಕೇಳ್ತಾನೆ ಇರ್ತೀವಿ. ಕಾನೂನಿನ ಬಗ್ಗೆ ಮನುಷ್ಯನಿಗೆ ಭಯ ಕಡಿಮೆ ಆಗ್ತಿದೆಯೋ ಅಥವಾ ಮನುಷ್ಯನಲ್ಲಿ ಈ ರಾಕ್ಷಸಿ ಪ್ರವೃತ್ತಿ ಜಾಸ್ತಿ ಆಗ್ತಿದೆಯೋ ಒಂದೂ ಕೂಡ ಅರ್ಥ ಆಗ್ತಾ ಇಲ್ಲ. ಎಲ್ಲಿವರೆಗೆ ಬಂದು ಬಿಟ್ಟಿದೆ ಅಂದ್ರೆ, ಓರ್ವ ಮನುಷ್ಯ ಇನ್ನೊಬ್ಬ ಮನುಷ್ಯನ ಪ್ರಾಣ ತೆಗೆಯೋದನ್ನ ಎಷ್ಟು ಸುಲಭ ಆಗಿಸ್ಕೊಂಡಿದ್ದಾರೆ ಅಂದ್ರೆ, ಪ್ರಾಣಿಗಳ ಪ್ರಾಣ ತೆಗೆದ ಹಾಗೆ ಮನುಷ್ಯನ ಪ್ರಾಣವನ್ನ ತೆಗಿತಾ ಇದ್ದಾರೆ. ಈ ಪೀಠಿಕೆನ ಹಾಕೋದಿಕ್ಕೆ ಕಾರಣ ಅಂಥದ್ದೇ ಒಂದು ಬೆಚ್ಚಿ ಬೀಳುವಂತಹ ಘಟನೆಗೆ ಬೆಂಗಳೂರು ಸಾಕ್ಷಿಯಾಗಿದೆ. ಇಲ್ಲಿ ಗಂಡ ತನ್ನ ಹೆಂಡತಿಯ ಪ್ರಾಣವನ್ನ ತೆಗೆದಿದ್ದಾನೆ. ಅದು ಕೂಡ ಅತ್ಯಂತ ಭೀಕರವಾಗಿ. ಮಧ್ಯರಾತ್ರಿ ತನ್ನ ಮನೆಗೆ ತಾನೇ ಕಳ್ಳನಂತೆ ನುಗ್ಗಿ ನಿದ್ದೆಯ ಆ ಇದರಲ್ಲಿ ಇದ್ದಂಥ ಪತ್ನಿಯ ಕತ್ತನ್ನ ಸೀಳಿ ಬಿಟ್ಟಿದ್ದಾನೆ. ಆ ಪ್ರಾಣ ಹೋಯ್ತಲ್ಲ, ಆ ಹುಡುಗಿಯ ಪಕ್ಕದಲ್ಲಿ ಆಕೆಯ ಸ್ನೇಹಿತೆ ಕೂಡ ಮಲ್ಕೊಂಡಿರ್ತಾಳೆ. ಆದ್ರೆ ಬೆಳಿಗ್ಗೆ ಮುಂಚೆಯವರೆಗೆ ನನ್ನ ಪಕ್ಕದಲ್ಲೇ ಇಂಥದ್ದೊಂದು ಘಟನೆ ನಡೆದಿದೆ ಅನ್ನೋದು ಆಕೆಯ ಗಮನಕ್ಕೂ ಕೂಡ ಬಂದಿಲ್ಲ. ಬೆಳಿಗ್ಗೆ ಆಗುವಾಗ ಈಕೆಯ ಬಿಸಿ ರಕ್ತ ಆಕೆಯ ಪಕ್ಕದಲ್ಲಿ ಹೋದಾಗ ಆಕೆಗೆ ಎಲ್ಲ ವಿಚಾರವೂ ಕೂಡ ಗೊತ್ತಾಗಿದೆ. ಪೊಲೀಸರ ಗಮನಕ್ಕೆ ತಂದಿದ್ದಾಳೆ. ಅದಾದ ಬಳಿಕ ಘಟನೆಯ ಒಂದೊಂದು ವಿವರವೂ ಕೂಡ ಪೊಲೀಸರ ಗಮನಕ್ಕೆ ಬಂದಿದೆ. ಏನಿದು ಘಟನೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆಕೆಯ ಹೆಸರು ನವ್ಯಶ್ರೀ ಅಂತ. ಮೂಲತಃ ಶಿವಮೊಗ್ಗದ ಭದ್ರಾವತಿ ಭಾಗದವಳು. ಚೆನ್ನಾಗಿ ಓದ್ಕೊಂಡಿದ್ಲು ಆಕೆ. ಒಂದು ಹಂತಕ್ಕೆ ಎಜುಕೇಶನ್ ಎಲ್ಲವೂ ಕೂಡ ಮುಗ್ದಾದ ಬಳಿಕ ಬದುಕು ಕಟ್ಕೊಳ್ಬೇಕು ಅಂತ ಆಕೆ ಬೆಂಗಳೂರಿಗೆ ಬರ್ತಾಳೆ. ಬೆಂಗಳೂರಿಗೆ ಬಂದಾದ ಬಳಿಕ ಯಾವುದೋ ಒಂದು ಡ್ಯಾನ್ಸ್ ಸ್ಕೂಲಿಗೆ ಸೇರಿ ಅಲ್ಲಿ ಆಕೆ ಡ್ಯಾನ್ಸನ್ನು ಕಲ್ತ್ಕೊಳ್ತಾಳೆ. ಅದಾದ ಬಳಿಕ ಹಂತ ಹಂತವಾಗಿ ಆ ಡ್ಯಾನ್ಸ್ನಲ್ಲೇ ಬೆಳೀತಾ ಬರ್ತಾಳೆ. ಈ ಪ್ರೋಗ್ರಾಮ್ಗಳಿದ್ದ ಸಂದರ್ಭದಲ್ಲಿ, ದೊಡ್ಡ ದೊಡ್ಡ ಪ್ರೋಗ್ರಾಮ್ ಇದ್ದಾಗ ಬ್ಯಾಕ್ ಡ್ಯಾನ್ಸರ್ ಆಗಿ ಈ ರೀತಿಯಾಗಿ ಆಕೆ ಒಂದೊಂದೇ ಹಂತವನ್ನ ದಾಟಿ ದಾಟಿ ಒಂದು ಹಂತಕ್ಕೆ ಬಂದು ನಿಂತ್ಕೊಳ್ತಾಳೆ. ಡ್ಯಾನ್ಸ್ ಕೊರಿಯೋಗ್ರಫರ್ ಆಗ್ತಾಳೆ. ಅದಾದ ಬಳಿಕ ಸಿನಿಮಾ ಕೊರಿಯೋಗ್ರಫರ್ ಆಗಿ, ಇವೆಂಟ್ ಮ್ಯಾನೇಜ್ಮೆಂಟ್ಗಳಲ್ಲಿ ಕೊರಿಯೋಗ್ರಫರ್ ಆಗಿ, ಅಥವಾ ಡ್ಯಾನ್ಸ್ ಸ್ಕೂಲ್ಗಳಲ್ಲಿ ಡ್ಯಾನ್ಸ್ ಕಲಿಸುವಂತಹ ಪಾತ್ರವನ್ನು ವಹಿಸಿ ಈ ರೀತಿಯಾಗಿ ಆಕೆ ಡ್ಯಾನ್ಸ್ನಲ್ಲಿ ತನ್ನದೇ ಆದಂಥ ಹೆಸರು ಮಾಡ್ತಾ ಇದ್ಲು. ಬರ್ತಾ ಬರ್ತಾ ಆಕೆಗೂ ಕೂಡ ಒಂದು ಹಂತಕ್ಕೆ ಸಿನಿಮಾ ಕ್ಷೇತ್ರದಲ್ಲೂ ಕೂಡ ಅವಕಾಶಗಳು ಸಿಗೋದಕ್ಕೆ ಶುರುವಾಗಿತ್ತು. ಆರ್ಟಿಸ್ಟ್ಗಳ ಪರಿಚಯ, ಆರ್ಟಿಸ್ಟ್ಗಳ ಪಾರ್ಟಿ ಅಂಥದ್ದೆಲ್ಲವೂ ಕೂಡ ಆಕೆಯದು ಕೂಡ ಒಂದು ಹಂತಕ್ಕೆ ಬಂದು ನಿಂತ್ಕೊಂಡಿತ್ತು. ಇನ್ನು ಈತನ ಹೆಸರು ಕಿರಣ್ ಅಂತ. ಆತ ಮೂಲತಃ ಚಿಕ್ಕಬಳ್ಳಾಪುರದವನು. ಆತನೂ ಕೂಡ ಬದುಕನ್ನ ಕಟ್ಟಿಕೊಳ್ಳುವಂತ ಉದ್ದೇಶದಿಂದ ಬೆಂಗಳೂರಿಗೆ ಬಂದಂಥವನು. ಅದಾದ ಬಳಿಕ ಕ್ಯಾಬ್ ಡ್ರೈವರ್ ಆಗಿ ಕೆಲಸವನ್ನ ಆರಂಭಿಸ್ತಾನೆ. ಒಂದಷ್ಟು ಕ್ಯಾಬ್ ಎಲ್ಲವನ್ನು ಕೂಡ ಪರ್ಚೇಸ್ ಮಾಡಿ ಕಂಪನಿಗಳ ಜೊತೆಗೆ ಅಟ್ಯಾಚ್ ಮಾಡಿ ಆತನು ಕೂಡ ತಕ್ಕ ಮಟ್ಟಿಗೆ ಸಂಪಾದನೆಯನ್ನ ಮಾಡ್ತಾ ಇದ್ದ. ಆಕೆ ನವ್ಯಶ್ರೀಗೂ ಒಳ್ಳೆ ಸಂಪಾದನೆ ಇತ್ತು, ಈ ಕಡೆಯಿಂದ ಈತನಿಗೂ ಕೂಡ ಒಳ್ಳೆ ಸಂಪಾದನೆ ಇತ್ತು. ಹೆಚ್ಚು ಕಡಿಮೆ ಮೂರು ವರ್ಷಗಳ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಇಬ್ಬರ ಪರಿಚಯ ಆಗತ್ತೆ. ಅಂದ್ರೆ ಯಾವುದೋ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ಗೆ ಹೋದಂಥ ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ಪರಿಚಯ ಆಗುತ್ತೆ. ಆ ಪರಿಚಯ ಸ್ನೇಹ, ಸ್ನೇಹದಿಂದ ಪ್ರೀತಿಯ ಹಂತಕ್ಕೆ ಬರುತ್ತೆ. ಅಂತಿಮವಾಗಿ ಮದುವೆ ಆಗುವಂಥ ನಿರ್ಧಾರಕ್ಕೂ ಕೂಡ ಬರ್ತಾರೆ. ಮೂರು ವರ್ಷಗಳ ಹಿಂದೆ ಮದುವೆ ಆಗ್ತಾರೆ. ಮದುವೆ ಆದ ಬಳಿಕ ಸಂಸಾರ ಸುಂದರವಾಗಿತ್ತು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಬೆಂಗಳೂರಿನ ಕೆಂಗೇರಿಯ ಪ್ರತಿಷ್ಠಿತ ವಿಶ್ವೇಶ್ವರಯ್ಯ ಲೇಔಟ್ನಲ್ಲಿ ಒಂದೊಳ್ಳೆ ಮನೆಯಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ವಾಸ ಮಾಡ್ತಿರ್ತಾರೆ. ಯಾವುದಕ್ಕೂ ಕೂಡ ಕಡಿಮೆ ಇರೋದಿಲ್ಲ. ಆ ಕಡೆ ನವ್ಯಶ್ರೀ ಡ್ಯಾನ್ಸ್ನಲ್ಲಿ ಒಳ್ಳೆ ಹೆಸರು ಮಾಡ್ತಾ ಡ್ಯಾನ್ಸ್ನಲ್ಲಿ ಒಳ್ಳೆ ಸಂಪಾದನೆ ಮಾಡ್ತಾ ಇದ್ರೆ, ಈತ ಕ್ಯಾಬ್ ಮೂಲಕ ಒಳ್ಳೆ ಸಂಪಾದನೆಯನ್ನ ಮಾಡ್ತಿರ್ತಾನೆ. ಯಾವುದಕ್ಕೂ ಕೂಡ ಗಂಡ ಹೆಂಡತಿಗೆ ಕಡಿಮೆ ಇಲ್ಲ. ಹೀಗಿರುವ ಸಂದರ್ಭದಲ್ಲಿ ಏನಾಗಬಿಡುತ್ತೆ, ಇತ್ತೀಚೆಗೆ ನವ್ಯಶ್ರೀಗೆ ಒಂದಷ್ಟು ಸ್ನೇಹಿತರ ಸಂಪರ್ಕವೂ ಕೂಡ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಂಥ ಕಾರಣಕ್ಕಾಗಿ ಆರ್ಟಿಸ್ಟ್ಗಳ ಪರಿಚಯ ಆಗತ್ತೆ, ಜೊತೆಗೆ ಹೊಸಬರ ಪರಿಚಯವೂ ಕೂಡ ಆಗತ್ತೆ. ಹೀಗಾಗಿ ನವ್ಯಶ್ರೀ ತನ್ನದೇ ಆದಂಥ ಲೋಕದಲ್ಲಿ ಆಕೆ ಇರ್ತಾಳೆ. ಇತ್ತ ಕಿರಣ್ ಕೂಡ ಕ್ಯಾಬ್ ಚಾಲಕ ಆದಂಥ ಕಾರಣಕ್ಕಾಗಿ ಆತ ಹೊರಗಡೆ ಹೋದ್ರೆ ಮನೆಗೆ ಬರ್ತಾ ಇದ್ದಿದ್ದು ಮಧ್ಯರಾತ್ರಿ. ನವ್ಯಶ್ರೀಯು ಕೂಡ ಯಾವಾಗಲೂ ಮನೆಗೆ ಬರ್ತಾ ಇದ್ಲು. ಈ ರೀತಿಯಾಗಿ ಗಂಡ ಹೆಂಡತಿ ಪರಸ್ಪರ ಭೇಟಿ ಆಗೋದೇ ಕಡಿಮೆ ಎನ್ನುವ ಹಂತಕ್ಕೆ ಬಂದು ನಿಂತುಬಿಟ್ಟಿರುತ್ತೆ. ಹೀಗಿರುವಾಗಲೇ ಆರಂಭದಲ್ಲಿ ಇದ್ದಂಥ ಆ ಪ್ರೀತಿ ಇತ್ತಲ್ಲ, ಅದು ಬರ್ತಾ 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 ಬೇರೆ ರೂಪವನ್ನು ಪಡೆಯೋದಕ್ಕೆ ಶುರುವಾಗಿ ಬಿಡುತ್ತೆ. ಗಂಡ ಹೆಂಡತಿಯ ನಡುವೆ ನಿಧಾನಕ್ಕೆ ಜಗಳ ಶುರುವಾಗಿ ಬಿಡುತ್ತೆ. ಗಂಡನಿಗೆ ಹೆಂಡತಿಯ ಮೇಲೆ ಸುಖ ಸುಮ್ಮನೆ ಅನುಮಾನ, ಆಕೆಯ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಏನೇನೋ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾನೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನವ್ಯಶ್ರೀ ಇತ್ತೀಚೆಗೆ ಫ್ರೆಂಡ್ಸ್ಗಳ ಜೊತೆಗೆ ಪಾರ್ಟಿ, ಸುತ್ತಾಟ ಅಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗಿಬಿಟ್ಟಿತ್ತು. ಯಾಕಂದ್ರೆ ಆಕೆ ಫೀಲ್ಡ್ ಇದ್ದಿದ್ದೆ ಆ ರೀತಿಯಾಗಿ. ಆದ್ರೆ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಕಿರಣ್ಗೆ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ ಸದಾ ಕಾಲ ಪತ್ನಿಯ ಮೇಲೆ ಅನುಮಾನ ವ್ಯಕ್ತಪಡಿಸ್ತಿರ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿ ನಡುವೆ ಜೋರ್ ಜೋರು ಜಗಳ ಆಗ್ತಿರುತ್ತೆ. ಆ ಜಗಳ ಬೀದಿಗೂ ಕೂಡ ಬಂದಿರುತ್ತೆ. ಅಕ್ಕಪಕ್ಕದ ಮನೆಯವರು ಕೂಡ ಬುದ್ಧಿವಾದವನ್ನ ಹೇಳಿರ್ತಾರೆ. ಆದ್ರೆ ಗಂಡ ಹೆಂಡತಿ ಕೇಳೋದಕ್ಕೆ ರೆಡಿ ಇರೋದಿಲ್ಲ. ಎಲ್ಲಿವರೆಗೆ ಬಂದ್ಬಿಟ್ಟಿರುತ್ತೆ ಅಂದ್ರೆ, ಇತ್ತೀಚೆಗೆ ಗಂಡ ಹೆಂಡತಿ ಮನೆಗೆ ಬರೋದೇ ಅಪರೂಪ ಎನ್ನುವ ಹಂತಕ್ಕೆ ಬಂದ್ಬಿಟ್ಟಿತ್ತು. ಆತ ಒಂದು ಕಡೆಗೆ ಹೋದ್ರೆ ಹೆಂಡತಿ ಇನ್ನೊಂದು ಕಡೆಗೆ ಹೋಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿತ್ತು. ಹೀಗಿರುವಾಗಲೇ ಗಂಡನಿಗೆ ಬರ್ತಾ ಬರ್ತಾ ಹೆಂಡತಿಯ ಮೇಲೆ ವಿಪರೀತವಾದಂಥ ದ್ವೇಷ ಶುರುವಾಗಿಬಿಟ್ಟಿರುತ್ತೆ. ಪ್ರತಿಯೊಂದು ವಿಚಾರಕ್ಕೂ ಕೂಡ ಪ್ರಶ್ನೆ ಮಾಡ್ತಿರ್ತಾನೆ. ಹೀಗಾಗಿ ತಲೆ ಕೆಟ್ಟು ಹೋದಂತ ಪತ್ನಿ ನವ್ಯಶ್ರೀ ಬಹುತೇಕ ದಿನಗಳು ತನ್ನ ಸ್ನೇಹಿತೆಯ ಮನೆಯಲ್ಲೇ ಕಾಲ ಕಳೀತಾ ಇದ್ಲು. ಹೀಗಿರುವಂತ ಸಂದರ್ಭದಲ್ಲೇ ಮೊನ್ನೆ ಏನಾಗತ್ತೆ, ಆಕೆ ಗಂಡನ ಟಾರ್ಚರ್ ಅಥವಾ ಗಂಡ ಅನುಮಾನ ವ್ಯಕ್ತಪಡಿಸೋದು ಇದೆಲ್ಲವೂ ಕೂಡ ಜಾಸ್ತಿ ಆದಂಥ ಕಾರಣಕ್ಕಾಗಿ ತನ್ನ ಸ್ನೇಹಿತೆಯ ಜೊತೆಗೆ ಇರ್ತಾಳೆ ಅವತ್ತು ಇಡೀ ದಿನ. ಅದಾದ ಬಳಿಕ ಸ್ನೇಹಿತನೊಬ್ಬನನ್ನ ಅವರಿಬ್ರು ಕೂಡ ಭೇಟಿ ಆಗಿರ್ತಾರೆ. ಅವರೆಲ್ಲರೂ ಎಲ್ಲೋ ಒಂದು ಕಡೆ ಸೇರಿ ಆರ್ ಆರ್ ನಗರದ ಯಾವುದೋ ಒಂದು ಕಡೆ ಪಾರ್ಟಿಯನ್ನು ಕೂಡ ಮಾಡಿರ್ತಾರೆ. ಆಗ ಗಂಡನ ವಿಚಾರವನ್ನು ಕೂಡ ಹೆಂಡತಿ ಪ್ರಸ್ತಾಪ ಮಾಡಿರ್ತಾಳಂತೆ. ಈಗ ಪೊಲೀಸರ ತನಿಖೆಯಲ್ಲಿ ಹೊರಗಡೆ ಬಂದಂತ ವಿಚಾರ. ಸ್ನೇಹಿತರೆಲ್ಲರೂ ಕೂಡ ಸಲಹೆ ಕೊಟ್ಟಿರ್ತಾರಂತೆ, ಸಂಸಾರ ಅಂದಮೇಲೆ ಇದೆಲ್ಲವೂ ಕೂಡ ಸಹಜ, ನೀವೆಲ್ಲರೂ ಕೂಡ ಹೊಂದ್ಕು ನೀವಿಬ್ರು ಹೊಂದ್ಕೊಂಡು ಹೋಗಬೇಕು, ಹೀಗೆ ಮುಂದುವರೆದ್ಬಿಟ್ರೆ ನಿಮ್ಮ ಈ ರಂಪಾಟ ಇನ್ನೂ ಬೇರೆ ಬೇರೆ ರೂಪವನ್ನು ಪಡೆಯುತ್ತೆ ಅಂತ ಹೇಳಿ. ಇತ್ತ ಮೊದಲೇ ಅನುಮಾನ ಇದ್ದಂಥ ಗಂಡ ಕಿರಣ್ ಎಲ್ಲರನ್ನೂ ಕೂಡ ಫಾಲೋ ಮಾಡಿರ್ತಾನೆ ಇಡೀ ದಿನ. ಏನೇನಾಯಿತು, ಎಲ್ಲಿ ಹೋದ್ರು, ಯಾರನ್ನು ಭೇಟಿಯಾದ್ರು, ಈ ರೀತಿಯಾಗಿ ಆತ ಫಾಲೋ ಮಾಡ್ಕೊಂಡು ಹೋಗಿರ್ತಾನೆ. ಅದಾದ ಬಳಿಕ ಆತನಿಗೊಂದು ಡೌಟ್ ಇರುತ್ತೆ, ಇವತ್ತು ನನ್ನ ಹೆಂಡತಿ ಸ್ನೇಹಿತನ ಜೊತೆಗೆ ನನ್ನ ಮನೆಗೆ ಬರಬಹುದು ಎನ್ನುವಂಥ ಡೌಟ್ ಇರುತ್ತೆ. ಹೀಗಾಗಿ ಆತ ಏನು ಮಾಡ್ತಾನೆ, ಇದೆಲ್ಲವನ್ನು ಕೂಡ ಪತ್ತೆ ಹಚ್ಚಬೇಕು ಅಂತ ಮೊದಲೇ ಪ್ಲಾನ್ ಮಾಡ್ಕೊಂಡಿರ್ತಾನೆ. ಇತ್ತ ನವ್ಯಶ್ರೀ ತನ್ನ ಸ್ನೇಹಿತೆಯ ಜೊತೆಗೆ ತನ್ನ ಕೆಂಗೇರಿಯ ವಿಶ್ವೇಶ್ವರಯ್ಯ ಲೇಔಟ್ನ ಮನೆಗೆ ರಾತ್ರಿ ಬಂದು ಮಲ್ಕೊಳ್ತಾಳೆ. ಅಷ್ಟೊತ್ತಿಗಾಗಲೇ ಇಬ್ಬರು ಕೂಡ ಬಿಯರ್ ಸೇವನೆ ಮಾಡಿರ್ತಾರಂತೆ. ಹೀಗಾಗಿ ಅವರಿಬ್ಬರಿಗೂ ಕೂಡ ಎಚ್ಚರವೇ ಇಲ್ಲದಷ್ಟರ ಮಟ್ಟಿಗೆ ಒಂದು ರೀತಿಯಲ್ಲಿ ಆ ನಶೆಯಲ್ಲಿ ಇಬ್ರು ಕೂಡ ತೇಲ್ತಿರ್ತಾರೆ, ಇಬ್ರು ಕೂಡ ನಿದ್ರೆಗೆ ಜಾರಿರ್ತಾರೆ. ಮಧ್ಯರಾತ್ರಿಯ ಸುಮಾರಿಗೆ, ಹೆಚ್ಚು ಕಡಿಮೆ ಒಂದು ಎರಡು ಗಂಟೆಯ ಸುಮಾರಿಗೆ ಗಂಡ ಮನೆಗೆ ಎಂಟ್ರಿ ಕೊಡ್ತಾನೆ. ಸಿ ಸಿ ಕ್ಯಾಮ್ರಾದಲ್ಲಿ ಪತ್ತೆಯಾದಂಥ ವಿಚಾರ ಇದು, ಎಲ್ಲವೂ ಕೂಡ ರೆಕಾರ್ಡ್ ಆಗಿತ್ತು. ಮಧ್ಯರಾತ್ರಿ ಎಂಟ್ರಿ ಕೊಡ್ತಾನೆ. ಆತನ ಹತ್ರ ಇನ್ನೊಂದು ಸ್ಪೇರ್ ಕೀ ಇರುತ್ತೆ. ಮನೆಯ ಡೋರನ್ನ ಓಪನ್ ಮಾಡಿ ಸೀದಾ ಒಳಗಡೆ ಬರ್ತಾನೆ. ಒಳಗಡೆ ಬಂದಂಥವನೇ ಆ ಜೋರಾದಂಥ ನಿದ್ರೆಯಲ್ಲಿದ್ದಂಥ ಪತ್ನಿಯ ಸಮೀಪಕ್ಕೆ ಬಂದು ಮನೆಯ ಒಳಗಡೆ ಇದ್ದಂಥ ಒಂದು ಚಾಕುವನ್ನು ತೆಗೆದುಕೊಂಡು ಬಂದು ಆಕೆಯ ಕತ್ತನ್ನ ಅತ್ಯಂತ ಬರ್ಬರವಾಗಿ ಸೀಳಿಬಿಟ್ಟಿದ್ದಾನೆ. ಆಶ್ಚರ್ಯಕರ ಸಂಗತಿ ಅಂದ್ರೆ ಪಕ್ಕದಲ್ಲೇ ಇದ್ದಂಥ ಸ್ನೇಹಿತೆಯ ಗಮನಕ್ಕೂ ಕೂಡ ಬಂದಿಲ್ಲ. ಯಾಕಂದ್ರೆ ನವ್ಯಶ್ರೀ ಕಿರ್ಚಾಡೋದಕ್ಕೂ ಕೂಡ ಈತ ಅವಕಾಶವನ್ನು ಮಾಡಿಕೊಟ್ಟಿಲ್ಲ, ಅಥವಾ ಒದ್ದಾಡೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಆ ರೀತಿಯಾಗಿ ಪ್ರಾಣ ತೆಗೆದುಬಿಟ್ಟಿದ್ದಾನೆ. ಹೆಚ್ಚು ಕಡಿಮೆ ಮಧ್ಯರಾತ್ರಿ ಎರಡರಿಂದ ಎರಡೂವರೆ ಸುಮಾರಿಗೆ ನಡೆದಿರುವಂತಹ ಘಟನೆ. ಆತ ಅದಾದ ಬಳಿಕ ಎಸ್ಕೇಪ್ ಆಗಿದ್ದಾನೆ. ಬೆಳಿಗ್ಗೆ ಆಗುವವರೆಗೂ ಕೂಡ ಪಕ್ಕದಲ್ಲಿದ್ದಂಥ ಸ್ನೇಹಿತೆಯ ಗಮನಕ್ಕೂ ಈ ವಿಚಾರ ಬಂದಿಲ್ಲ. ಆದರೆ ಬಿಸಿ ರಕ್ತ ಹರಿದು ಬೆಳಿಗ್ಗೆ ಮುಂಚೆ ಮೈಗೆ ತಾಗಿದಂಥ ಸಂದರ್ಭದಲ್ಲಿ ಸ್ನೇಹಿತೆಗೆ ಎಚ್ಚರ ಆಗಿದೆ. ಎಚ್ಚರ ಆಗ್ತಿದ್ದ ಹಾಗೆ ಆಕೆ ಸಹಜವಾಗಿ ಬೆಚ್ಚಿ ಬಿದ್ದಿದ್ದಾಳೆ. ಈ ವಿಚಾರವನ್ನ ಪೊಲೀಸರ ಗಮನಕ್ಕೆ ತಂದಿದ್ದಾಳೆ. ತಕ್ಷಣವೇ ಪೊಲೀಸರು ಆಕ್ಟಿವ್ ಆಗಿದ್ದಾರೆ. ಏನು ಎತ್ತ ಅಂತ ಪತ್ತೆ ಹಚ್ಚಿ ಕಿರಣ್ ಅನ್ನ ವಶಕ್ಕೆ ಪಡೆಯುವಲ್ಲೂ ಕೂಡ ಪೊಲೀಸರು ಯಶಸ್ವಿ ಆಗಿದ್ದಾರೆ. ಅದಾದ ಬಳಿಕ ಒಂದೊಂದೇ ಸಂಗತಿ ಹೊರಗಡೆ ಬಂದಿದೆ. ಗಲಾಟೆ ಕಾರಣ ಏನು, ಏನೇನು ಆಯ್ತು, ಏನು ಎತ್ತ ಅಂತ ಹೇಳಿ. ಸದ್ಯ ಪೊಲೀಸರಿಗೆ ಇದರಲ್ಲಿ ಬಹಳ ಟ್ವಿಸ್ಟು ಅಥವಾ ಗೊಂದಲ ಅಂಥದ್ದೇನು ಕೂಡ ಇಲ್ಲ. ಕೇಸ್ ಆಲ್ಮೋಸ್ಟ್ ಕ್ಲಿಯರ್, ಏನು ಎತ್ತ ಅನ್ನೋದೆಲ್ಲ ಕೂಡ ಪೊಲೀಸರ ಗಮನಕ್ಕೆ ನೀಟಾಗಿ ಬಂದಿದೆ. ಆದರೆ ಇಲ್ಲಿ ಸಹಜವಾಗಿ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗತ್ತೆ. ಯಾರು ಏನೇ ತಪ್ಪು ಮಾಡಿರ್ಬೋದು, ಗಂಡ ಆಗಿರಬಹುದು ಅಥವಾ ಹೆಂಡತಿ ಆಗಿರಬಹುದು, ಆದರೆ ಇನ್ನೊಬ್ಬರ ಪ್ರಾಣ ತೆಗೆಯುವಂಥ ಹಕ್ಕು ಯಾರಿಗೂ ಕೂಡ ಇರೋದಿಲ್ಲ. ಅದರಲ್ಲೂ ಕೂಡ ಇತ್ತೀಚೆಗೆ ಈ ಮಿಸ್ಕಮ್ಯುನಿಕೇಶನ್ ಕಾರಣಕ್ಕಾಗಿ ಅಥವಾ ಪರಸ್ಪರ ಭೇಟಿಯಾಗೋದೇ ಕಡಿಮೆ ಆದಂಥ ಕಾರಣಕ್ಕಾಗಿ ಅಥವಾ ಒಟ್ಟಿಗೆ ಸಮಯ ಕಡಿಮೆ ಕಾ ಕಳೆಯುವಂತಹ ಕಾರಣಕ್ಕಾಗಿ ಇಂತಹ ಗ್ಯಾಪ್ ಅಥವಾ ಇಂತಹ ಸಮಸ್ಯೆ ಎಲ್ಲವೂ ಕೂಡ ಜಾಸ್ತಿಯಾಗಿ ಕೊನೆಗೆ ಈ ಹಂತಕ್ಕೆ ಹೋಗಿಬಿಡುತ್ತೆ. ಅದರಲ್ಲೂ ಕೂಡ ಇತ್ತೀಚೆಗಂತೂ ಇಂತಹ ಘಟನೆ ಜಾಸ್ತಿ ಆಗ್ತಾನೆ ಇದೆ. ಅದಕ್ಕೊಂದೇ ಒಂದು ಪರಿಹಾರ ಅಂದ್ರೆ ಕಾನೂನು ರೀತಿಯಲ್ಲಿ ಸರಿಯಾಗಿ ಪಾಠ ಕಲಿಸಿದ್ರೆ ಅಥವಾ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆದ್ರೆ ಇನ್ನೊಬ್ಬ ಈ ರೀತಿಯಾಗಿ ಪ್ರಾಣ ತೆಗೆಯೋದಕ್ಕೆ ನೂರು ಬಾರಿ ಯೋಚನೆ ಮಾಡ್ತಾನೆ. ಇಲ್ಲ ಅಂತಾದ್ರೆ ಇಂತಹ ಘಟನೆಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿಯಾಗಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.